ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಬಹಳ ವಿಶೇಷವಾಗಿರ್ತಕ್ಕಂತಹ ಪುಣ್ಯಕ್ಷೇತ್ರ ತಾಳಿಕಟ್ಟೆಗೆ ಆಗಮಿಸಿದ್ದೀವಿ. ಇವತ್ತು ಇವತ್ತಿನಿಂದ ಹಿಡಿದು ಒಂದು ವಾರಗಳ ಕಾಲ ಇಲ್ಲಿ ದೇವರ ಜಾತ್ರಾ ಮಹೋತ್ಸವ ಜರುಗಲಿದೆ. ಇದರ ವಿಶೇಷ ಏನಂತಂದರೆ, ಸೊಪ್ಪಿನ ಚಾಟನ್ನು ಹಾಕಿ ಇದೇ ಗ್ರಾಮದಲ್ಲಿ ವಾಸ ಮಾಡ್ತಕ್ಕಂಥವರು ಸಹಿತ ಊರಿನಿಂದ ಹೊರಗೆ ಬಂದು ಸೊಪ್ಪಿನ ಚಾಟನ್ನು ಹಾಕ್ಕೊಂಡು ಒಂದು ವಾರಗಳ ಕಾಲ ಎಲ್ಲ ವಿಧಿ ವಿಧಾನದ ಪೂಜೆ ಪುನಸ್ಕಾರಗಳನ್ನು ಮಾಡುತ್ತಾ ಹಲ್ಮರಿ ಜಾತ್ರೆ ಮಾಡಿ ಆನಂತರ ತಮ್ಮ ಆಚರಣೆಗಳನ್ನು ಮುಕ್ತಾಯ ಮಾಡ್ತಕ್ಕಂಥದ್ದು ಇದರ ವಿಶೇಷ. ಸೊಪ್ಪು ಚಾಟು ಅಂತಂದರೆ ನೀವೆಲ್ಲ ನೋಡ್ಬೋದು, ಕಂಪ್ಲೀಟ್ ಸೋಗೆ ಗರಿಯಿಂದ ಸೊಪ್ಪುಗಳಿಂದ ಈ ಒಂದು ಚಾಟುಗಳನ್ನು ಮಾಡಿರ್ತಾರೆ. ಸರಿ ಸುಮಾರು ಐದರಿಂದ ಆರು ಸಾವಿರ ಚಾಟುಗಳನ್ನು ಹಾಕಿದ್ದಾರೆ ಅಂತೇಳಿ ಒಂದು ಮಾಹಿತಿ, ಖಚಿತವಾದ ಮಾಹಿತಿ ಲಭ್ಯ ಆಗಿದೆ. ಇವೆಲ್ಲ ಆ ಚಾಟುಗಳನ್ನು ನೋಡ್ಬೋದು. ಬಹಳ ವಿಶೇಷವಾಗಿರ್ತಕ್ಕಂತಹ ಚಾಟುಗಳು. ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಂಡಿದ್ದಾರೆ. ಇದು ಬಹಳ ವಿಶೇಷವಾಗಿ ಕಾಣುತ್ತೆ. ದೇವರು ಎಲ್ಲ ಅವಕಾಶಗಳನ್ನು ಒದಗಿಸಿಕೊಟ್ಟಿದ್ರು ಸಹಿತ ತಮ್ಮ ಸಂಪ್ರದಾಯ ಆಚರಣೆಗಳನ್ನು ಬಿಡಬಾರ್ದು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಸೋಗೆ ಗರಿಗಳಿಂದ ಚಾಟುಗಳ ನಿರ್ಮಾಣವನ್ನು ಮಾಡಿಕೊಂಡಿದ್ದಾರೆ. ಮೂಲ ದೇವರು ಹಾಗೆ ಚೌಡಮ್ಮ, ಈ ಎಲ್ಲ ದೇವಸ್ಥಾನಗಳನ್ನು ನೀವು ಕಾಣ್ಬೋದು. ಶಿವನ ದೇವಸ್ಥಾನ ಬೀರಲಿಂಗೇಶ್ವರ ಅಂತಂದ್ರೇನೆ ಶಿವ, ಶಿವನ ಅವತಾರ ಪ್ರತಿರೂಪ ಆಗಿರುತ್ತೆ. ಚೌಡೇಶ್ವರಿ ತಾಯಿ ಪಾರ್ವತಿ ದೇವಿ ಹಾಗೆ ಬೀರಲಿಂಗೇಶ್ವರನ ಮೂಲ ಸನ್ನಿಧಾನವನ್ನು ನಾವೀಗ ನೋಡ್ತಾ ಇದ್ದೇವೆ. ಆ ಕಡೆ ಈ ಕಡೆ ಸಾಮಾನ್ಯವಾಗಿ ನೀವು ಬೇರೆ ದೇವಾಲಯಗಳಲ್ಲಿ ನಂದಿಯನ್ನು ನೋಡ್ತೀರಿ, ಆದರೆ ಇದರಲ್ಲಿ ವಿಶೇಷವಾಗಿ ನಾವು ಕುರಿಗಳನ್ನು, ಕೊಬ್ಬಿದ ಕುರಿಯನ್ನು ಕಾಣ್ತಿದ್ದೇವೆ. ಹಾಗೆ ಬೀರಲಿಂಗೇಶ್ವರರು ಕುದುರೆಯ ಮೇಲೆ ಹೋಗ್ತಾ ಇರ್ತಕ್ಕಂಥದ್ದು ನಾವು ಕಾಣ್ಬೋದು. ಇವರೇ ಬೀರಲಿಂಗೇಶ್ವರರು. ವಿಶೇಷ ಏನಂತಂದರೆ, ಕುರುಬ ಸಮುದಾಯ ಹುಟ್ಟುಲಿಂಗವನ್ನು ಪಡೆದಿರ್ತಕ್ಕಂಥವ್ರು, ಭಗವಂತನನ್ನು ಒಲಿಸ್ಕೊಂಡಿರ್ತಕ್ಕಂಥವ್ರು, ಪಾರ್ವತಿ ದೇವಿಯ ಹಾಲಿನಿಂದ ಜನ್ಮವನ್ನು ಪಡ್ಕೊಂಡಿರ್ತಕ್ಕಂಥವ್ರು. ಬೀರಲಿಂಗೇಶ್ವರನ ಮೂಲ ಸ್ಥಾನವನ್ನು ಈಗ ನೀವೆಲ್ಲರೂ ಕಾಣ್ತಾ ಇದ್ದೀರಿ.
ಪಾರ್ವತಿ ದೇವಿಯ ಎದೆಯ ಹಾಲಿನಿಂದ ಹುಟ್ಟಿರ್ತಕ್ಕಂಥವ್ರು ಕುರುಬರು ಅಂತಕ್ಕಂಥದ್ದು ಜನಜನಿತವಾಗಿರ್ತಕ್ಕಂಥ ಮಾತಾಗಿದೆ. ಇದು ಪುಣ್ಯಕ್ಷೇತ್ರ ತಾಳಿಕಟ್ಟೆ. ಇದು ಮೂವತ್ತ್ಮೂರು ವರ್ಷಗಳ ನಂತರ ಈ ಒಂದು ಜಾತ್ರೆ ಆಗ್ತಾ ಇರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಮೂವತ್ತ್ಮೂರು ವರ್ಷ ಹುಟ್ಟಿರ್ತಕ್ಕಂಥ ಮಗು ಇವಾಗ ಪ್ರಬುದ್ಧಮಾನಕ್ಕೆ ಬಂದಿರಬಹುದು. ಈ ದೇವಸ್ಥಾನದ ಕಟ್ಟಡದ ವಿನ್ಯಾಸವನ್ನು ನೋಡಿದ್ರೆ ಸರಿಸುಮಾರು ಸಾವಿರಾರು ವರ್ಷಗಳಾಗಿರ್ತಕ್ಕಂಥದ್ದು ಕಂಡು ಬರುತ್ತೆ. ಬಹಳ ವಿಶೇಷವಾಗಿರ್ತಕ್ಕಂಥ ದೇವಸ್ಥಾನ. ನಾಳೆ ಇಂಥ ದರ್ಶನಗಳನ್ನು ನಾವು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇವತ್ತೇ ಆ ದೃಷ್ಟಿಯಿಂದ, ಆ ದೃಷ್ಟಿಕೋನದಿಂದ ಇವತ್ತು ಈ ಎಲ್ಲವನ್ನ ಕಾಣಬೇಕು, ನೋಡಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಇಲ್ಲಿಗೆ ಬಂದಿರತಕ್ಕಂಥದ್ದು ನವಗ್ರಹದ ದೇವಾಲಯ. ಹಾಗೆ ಎಲ್ಲ ದೇವರುಗಳನ್ನು ತಂದು ಕುಳ್ಳಿರಿಸ್ತಕ್ಕಂತಹ ಮಂಟಪ. ತಾಯಿ ಚೌಡೇಶ್ವರಿಯ ದೇವಾಲಯ ಸನ್ನಿಧಿ. ಕನಕದಾಸರನ್ನ, ಕಾಳಿದಾಸರನ್ನ, ಹಾಗೆ ಗಣಪತಿಯನ್ನು ನೋಡ್ತಿದ್ದೇವೆ. ಬಹಳ ವಿಶೇಷ ಅಂತಕ್ಕಂಥದ್ದೇ ಆ, ಈ.